ಹೇ ಫ್ಯಾಮ್, ಇವತ್ತು ಮಹಾಶಿವರಾತ್ರಿ ಗರುಡಾಚಾರ್ಪಾಳ್ಯದಲ್ಲಿರುವಂಥ ದೇವಸ್ಥಾನ. ಪ್ರತಿಯೊಂದು ವಿಡಿಯೋನ ಕ್ಯಾಪ್ಚರ್ ಮಾಡ್ತೀನಿ ನಿಮಗೋಸ್ಕರ, ನೋಡಿ.
ಕಮಲದಲ್ಲಿ 12 ಜ್ಯೋತಿರ್ಲಿಂಗವೇ, ಓಂ ನಮಃ ಶಿವಾಯ ಗುರುವೇ, ಓಂ ನಮಃ ಶಿವಾಯ.
ಹೇ ಫ್ಯಾಮ್, ಇವತ್ತು ಮಹಾಶಿವರಾತ್ರಿ, ಅದಕ್ಕೆ ಬೆಳಿಗ್ಗೆನೆ ಬೇಗ ಎದ್ದು ಫ್ರೆಶ್ ಅಪ್ ಆಗಿದ್ದೀನಿ, ಶವರು. ಸೊ ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಗರುಡಾಚಾರ್ಪಾಳ್ಯದಲ್ಲಿರುವಂಥ ದೇವಸ್ಥಾನ ಶಿವಪ್ಪಂದು. ಹಾಗೆ ಮನೆಯಲ್ಲಿ ಪೂಜೆ ಮಾಡಿ ಪ್ರತಿಯೊಂದು ವಿಡಿಯೋನ ಕ್ಯಾಪ್ಚರ್ ಮಾಡ್ತೀನಿ ನಿಮಗೋಸ್ಕರ, ನೋಡಿ. ನಮ್ಮಮ್ಮ ಹತ್ರ ಆಶೀರ್ವಾದ ಪಡ್ಕೊಂಡು ಹಾಗೆ ಕುಂಭಮೇಳದಲ್ಲಿ ತಂದಿರುವಂತಹ ರುದ್ರಾಕ್ಷಿ ಮಾಲೆಯನ್ನು ಅಮ್ಮ ಹಾಕ್ತಾ ಇದ್ದಾರೆ ನನಗೆ.
ಹ್ಯಾಪಿ ಶಿವರಾತ್ರಿ.
ಹ್ಯಾಪಿ ಮಹಾಶಿವರಾತ್ರಿ ಎಲ್ಲರಿಗೂ.
ಶುಭಾಶಯಗಳು.
ಸಮಯ ಈಗ ಬೆಳಿಗ್ಗೆ 8 ಗಂಟೆ ಆಗಿದೆ. ನಾವಿವಾಗ ಹೊರಡ್ತಾ ಇದ್ದೀವಿ ಮಹಾದೇವಪುರದಲ್ಲಿ ಇರುವಂತಹ ಮೂರು ದೇವಸ್ಥಾನ. ಮೂರು ದೇವಸ್ಥಾನದಲ್ಲಿ ಮದ್ದೂರಮ್ಮ, ಸಪ್ಲಮ್ಮ ದೇವರಿದ್ದಾರೆ. ಫೈನಲಿ ಮಹಾದೇವಪುರ ಮೂರು ದೇವಸ್ಥಾನ ರೀಚ್ ಆಗಿದ್ದೀವಿ. ನಮ್ಮ ನಾರಾಯಣಪುರದಲ್ಲಿ ಊರಬ್ಬ ಮಾಡಿದಾಗ ತಪ್ಪದೆ ನಾವು ಮೂರು ದೇವಸ್ಥಾನಕ್ಕೆ ಬರ್ತೀವಿ ತಂಬಿಟ್ಟಿನ ಆರತಿ ಬೆಳಗೋದಕ್ಕೆ. ದೇವ್ರಿಗೆ ಭಕ್ತಿಯಿಂದ ಪೂಜೆ ಮಾಡ್ತಾ ಹಾಗೆ ಅಲ್ಲಿಂದ ಸೀದಾ ಹೊರಟಿದ್ದು ದೇವಸ್ಥಾನದ ಕಡೆ. ದೇವಸ್ಥಾನ ಎಂಟ್ರಿ ಆಗಿದ ತಕ್ಷಣ ನಮಗೆ ಸಪ್ಲಮ್ಮ ದೇವಿ ಕಾಣಿಸ್ತಾರೆ. ಹಾಗೆ ನಮಗೆ ಕಾಣಿಸೋದು ನೆಕ್ಸ್ಟು ಮಹೇಶ್ವರಮ್ಮ ದೇವಿ, ಎರಡನೇ ದೇವರಿದು. ನಿಮ್ಗೆ ಹೇಳಿದ್ನಲ್ಲ, ಮೂರು ದೇವಸ್ಥಾನ ಇದು. ಸೊ ಮೊದಲಿಗೆ ಸಪ್ಲಮ್ಮ ದೇವಿ, ಮದ್ದೂರಮ್ಮ ದೇವಿ, ಹಾಗೆ ನೀವು ನೋಡ್ತಾ ಇದ್ದೀರ ಮಹೇಶ್ವರಮ್ಮ ದೇವಿ.
ದೇವರಾಜ ಸೇವಮಾನ ಪಾವನಗಿರಿ ಪಂಕಜಂ ವ್ಯಾಲಯಜ್ಞಸೂತ್ರಮಿಂದು ಶೇಖರಂ ಕೃಪಾಕರಂ ನಾರದಾದಿಯೋಗಿ ವೃಂದವಂದಿತಂ ದಿಗಂಬರಂ ಕಾಶಿಕಾಪುರಾದಿನಾಥ ಕಾಲಭೈರವಂ ಭಜೆ, ಕಾಶಿಕಾಪುರಾದಿನಾಥ ಕಾಲಭೈರವಂ ಭಜೆ. ಗರುಡಾಚಾರ್ಪಾಳ್ಯದಲ್ಲಿರುವಂತಹ ಮಂಜುನಾಥ ಸ್ವಾಮಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ದೇವರ ರಥ ಮೆರವಣಿಗೆ ಹೊರಟಿದೆ.
12 ದಳದ ಕಮಲದಲ್ಲಿ 12 ಜ್ಯೋತಿರ್ಲಿಂಗವೇ ಓಂ ನಮಃ ಶಿವಾಯ ಗುರುವೇ ಓಂ ನಮಃ ಶಿವಾಯ ಎಂಬುದಾಗಿ 12 ಜ್ಯೋತಿರ್ಲಿಂಗಗಳನ್ನು ಸ್ಮರಿಸುತ್ತಾ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎನ್ನುವಂತಹ ಶಿವ ಪಂಚಾಕ್ಷರಿಯ ಮಂತ್ರವನ್ನು ಸ್ಮರಿಸಿಕೊಂಡು ಗುರು ವೀರಭದ್ರ ಆದ್ಯ ವೈಭವಗಳಲ್ಲಿ.
ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹಾಗೆ ಅವಲಕ್ಕಿ ಪ್ರಸಾದ ತಿಂದ್ಬಿಟ್ಟು ಮತ್ತೊಮ್ಮೆ ತೇರನ್ನ ನೋಡಿಬಿಟ್ಟು ಅಲ್ಲಿಂದ ಹೊರಟ್ರಿ. ನಾನು ಮತ್ತು ಅಮ್ಮ ಮನೆ ಕಡೆ ಹೊರಡ್ತಾ ಇದ್ದೀವಿ. ಇಲ್ಲಿಗೆ ಮಹಾಶಿವರಾತ್ರಿ ವಿಡಿಯೋ ವ್ಲಾಗ್ ಏನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.